ಹೊಂದಾಣಿಕೆಯಾಗಬೇಕು ಅಂತಾದ್ರೆ ಮನಸ್ಥಿತಿ ಎನ್ನುವುದು ಸರಿಯಾಗಿರಬೇಕು.
ಹಾ ಬೇಕೇ ಬೇಕು.
ನೀನು ಮೊದಲೇ ಹೆಂಡತಿಯನ್ನ ಕಳೆದುಕೊಂಡವ, ಸುಗ್ರೀವನು ಹೆಂಡತಿಯನ್ನ ಕಳೆದುಕೊಂಡವ.
ಹಾ ಹ್ಮ್
ತನ್ನ ಮೂಲಕವಾಗಿ ಸಂತ್ರಸ್ತರಾದಂತಹ ನೀವು ಉಭಯರು ಮತ್ತೆ ಪುನಃ ಹೆಂಡತಿಯನ್ನ ಪಡೆದುಕೊಳ್ಳುವುದಕ್ಕೆ ಈ ಕಾರ್ಯವನ್ನ ಎಸಗಿದ್ದೀರಿ ಎನ್ನುವುದು ಅರ್ಥ ಆಯಿತು.
ಹ್ಮ್ ಹ್ಮ್ ಹ್ಮ್
ಆದರೆ ಅದರ ಪರಿಣಾಮ ಏನಾಯಿತು?
ಏನಾಯಿತು?
ನದಿಯನ್ನ ಈಜುವುದಕ್ಕಾಗಿ ನದಿಗೆ ಹಾರಿದಂತಹ ವ್ಯಕ್ತಿ ಹೋಗಿ ಮೊಸಳೆಯನ್ನ ಹಿಡಿದ ಹಾಗಾಯಿತು.
ಹ್ಮ್ ಹ್ಮ್
ಸುಗ್ರೀವನ ಸಹಾಯವನ್ನ ಬಯಸಿ ತನ್ಮೂಲಕವಾಗಿ ಹೆಂಡತಿಯನ್ನ ಪಡೆಯುವುದಕ್ಕೆ, ಮರಳಿ ತಿರುಗಿಸಿ ಪಡೆಯುವುದಕ್ಕೆ ಮುಂದಾಗಿರುವಂತಹ ನೀನು ಅಪಾಯವನ್ನೇ ಎಳೆದುಕೊಂಡ ಹಾಗಾಯಿತು.
ಹ್ಮ್ ಹ್ಮ್ ಏನ್?
ಈಗ ಹೇಳು ರಾಮ, ಸೂರ್ಯ ವಂಶೀಯನಾದಂತಹ ನಿನಗೆ ಇದು ಸರಿಯೇ?
ಹಾ ಹ್ಮ್
ಕ್ಷತ್ರಿಯನಿಗೆ ಯುದ್ಧ ಎನ್ನುವುದು, ಬೇಟೆ ಎನ್ನುವುದು ನಿಷಿದ್ಧ ಅಲ್ಲವೇ ಅಲ್ಲ.
ಅಲ್ಲವೇ ಅಲ್ಲ.
ನಿನ್ನಂತಹ ಒಬ್ಬ ಕ್ಷತ್ರಿಯನಾದವ ಬೇಟೆಯಾಡಬಹುದು, ಪ್ರಾಣಿ ಬೇಟೆಯನ್ನು ಆಡಬಹುದು.
ಹಾ ಹ್ಮ್
ಹುಲಿಯ ಉಗುರಿಗಾಗಿಯೋ, ಆನೆಯ ದಂತಕ್ಕಾಗಿಯೋ, ಅಥವಾ ಚಿರತೆಯ ಚರ್ಮಕ್ಕಾಗಿಯೋ ಮೃಗಬೇಟೆಯನ್ನ ನಿಷಿದ್ಧ ಎನ್ನುವುದಾಗಿ ಯಾರು ಆಕ್ಷೇಪಿಸಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಎಲ್ಲಿಯಾದರೂ ಮಂಗನ ಬೇಟೆಯನ್ನ ಕ್ಷತ್ರಿಯನಾದವ ಆಡುವುದಕ್ಕೆ ಸಾಧ್ಯ ಉಂಟೆ?
ಹ್ಮ್ ಹ್ಮ್
ನಮ್ಮ ಉಗುರು ನಿಮಗೆ ಪ್ರಯೋಜನಕ್ಕೆ ಬರುವುದಲ್ಲ, ಅಥವಾ ನಮ್ಮ ಚರ್ಮದಿಂದ ನಿಮಗೆ ಯಾವುದೇ ಲಾಭವೂ ಸಿಗುವುದಕ್ಕೆ ಸಾಧ್ಯ ಇಲ್ಲ.
ಆಹಾ ಹ್ಮ್
ಅದಲ್ಲದೆ ಇದ್ದರೆ ಮಂಗಗಳ ಕಾದಾಟವನ್ನ ಕಾಣಬೇಕು ಎನ್ನುವ ಆಸೆ ನಿನಗೆ ಮೂಡಿತ?
ಹ್ಮ್
ಅದುವೇ ಹೌದು ಅಂತಾದ್ರೆ ಆ ಸುಗ್ರೀವನನ್ನ ನನ್ನ ಎದುರುಗಡೆಯಲ್ಲಿ ತಂದು ನಿಲ್ಲಿಸಬೇಕಾದ ಪ್ರಮೇಯ ಏನಿತ್ತು?
ಆದರೆ ಮತ್ತೆ ಹಾ
ನೀನೇ ಬಯಸಿದ್ದಾದ್ರೆ ನಮ್ಮವರೇ ಆದಂತಹ ಕಪಿಗಳಲ್ಲಿ ಕಾಳಗವನ್ನ ನಿಲ್ಲಿಸಿ ನಡೆಸಿ ನಿನಗೆ ಮಂಗಗಳ ಹೋರಾಟ ಹೇಗೆ ಎನ್ನುವುದನ್ನ ತೋರ್ಪಡಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹಾ
ಅದಲ್ಲದೆ ಇದ್ರೆ ಸೂರ್ಯವಂಶದಲ್ಲಿ ಆಗಿ ಹೋಗಿರುವಂತಹ ಅರಸು ಮಕ್ಕಳು ಮನು, ಮಾಂಧಾತ, ದಿಲೀಪ ಮೊದಲಾದಂತಹ ಇಪ್ಪತ್ತೇಳು ಪಿತ್ರ ಪರಂಪರೆಗೆ ನೀನು ಅಪಚಾರವನ್ನ ಎಸಗಿದ ಹಾಗಾಗಲಿಲ್ಲವೇನೋ ರಾಮ?
ಹ್ಮ್ ಹ್ಮ್
ಈಗ ನನಗೆ ಬೇಕಾದಂತಹ ಉತ್ತರ ಇಷ್ಟೇ.
ಏನ್?
ಹೋರಾಟವನ್ನು ನಡೆಸಲೇಬೇಕು ಎನ್ನುವ ಉದ್ದೇಶ ನಿನಗಿದ್ದದ್ದೇ ಹೌದಾದ್ರೆ ಸುಗ್ರೀವನಿಗೆ ಸರಿ ಸೂಕ್ತವಾದಂತಹ ನ್ಯಾಯವನ್ನು ಒದಗಿಸಿಕೊಡಬೇಕು ಎನ್ನುವುದೇ ನಿನ್ನ ಇಚ್ಛೆ ಅಂತಾದ್ರೆ ಮರೆಯಲ್ಲಿ ನಿಂತು ಬಾಣವನ್ನ ಯಾಕೆ ಬಿಟ್ಟೆ?
ಹ್ಮ್ ಹಾ ಹ್ಮ್
ಸುಗ್ರೀವನ ಸಖ್ಯತನವನ್ನ ಪಡೆದು ವಾಲಿಯನ್ನ ನಿಗ್ರಹಿಸುವುದೇ ನಿನ್ನ ಗುರಿ ಅಂತಾದ್ರೆ ನನ್ನ ಎದುರುಗಡೆಯಲ್ಲಿ ನೀನು ಯಾಕೆ ಬಂದು ಹೋರಾಟವನ್ನು ನಡೆಸಲಿಲ್ಲ?
ಹ್ಮ್ ಹ್ಮ್ ಹ್ಮ್
ಇಂತಹ ಒಂದು ಕೀರ್ತಿಯನ್ನ ಪಡೆದಿರುವಂತಹ ನಿನ್ನ ವಂಶಕ್ಕೆ ನೀನೇ ಅಪಚಾರ ಎಸಗಿದೆ ಅಂತಾದ್ರೆ ಯಾಕೆ ಹೀಗೆ ಮಾಡಿದೆ? ಏನು ನಿನ್ನ ಉದ್ದೇಶ ಹೇಳಿ?
ವಾಲಿ, ಮೈಯಿಂದ ಹರಿಯುತ್ತಿರುವಂತಹ ರಕ್ತರನ್ನು ಕಾಣುತ್ತಾ ಇದ್ದೇನೆ.
ಆ ಹಾ
ಮನ್ನಿಯಂತೆ ತುಂಬಿಕೊಂಡಿರುವಂತಹ ನಂಜಾದ ರಕ್ತ ಎನ್ನುವುದು ಹರಿದು ಸಾಗುತ್ತಾ ಉಂಟು.
ಆ ಆ
ಕೇವಲ ನಿನ್ನ ದೇಹ ಮಾತ್ರ ಶುದ್ಧಿಯಾದತ್ತಲ್ಲ, ಮನಸ್ಸಿನ ಮೂಲಕವಾಗಿ ಬರಬಹುದಾದಂತಹ ಮಾತುಗಳೆಲ್ಲ ಮಾರ್ಕಣವಾಗಿ ಎಸೆಯುತ್ತಾ ಇದ್ದೀಯ.
ಹಾ ಹ್ಮ್ ಹ್ಮ್
ಪ್ರಶ್ನೆಯ ಸರಮಾಲೆಯನ್ನೇ ಸುರಿಸುತ್ತಾ ಇದ್ದೀಯ.
ಹ್ಮ್
ಉತ್ತರದ ಅಪೇಕ್ಷೆ ಉಂಟು ಅಂತಾದ್ರೆ ಕೇಳಬೇಕಾದದ್ದು ವಾಲಿಯಾಗಿ ಅಲ್ಲ, ವಾನರರ ಅಧಿಪನಾಗಿ ಕೇಳಬೇಕು.
ಹ್ಮ್ ಹ್ಮ್
ವಾನರಾಧಿಪನೇ ಕೇಳಯ್ಯ ಮಂಗ.
ಅಯ್ಯವಾಲಿ, ವಾನರಧಿಪನಾಗಿ ನಿನ್ನ ಮಾತನ್ನು ಕೇಳಬೇಕು. ಕೇವಲ ವಾನರಧಿಪನಾಗಿ ಮಾತ್ರ ಅಲ್ಲ, ಇಂದ್ರ ನಂದನನಾಗಿಯೂ ನೀನು ನನ್ನ ಮಾತನ್ನು ಕೇಳಬೇಕು. ಈ ಎರಡು ನೆಲೆಯನ್ನು ಆಯ್ದುಕೊಂಡೆ ಯಾಕೆ ಬಲ್ಲಯ್ಯ? ದೇವಾನು ದೇವತೆಗಳಿಗೆ ನಾಯಕನಾದಂಥ ಇಂದ್ರನಂಥವನು ಮರ್ಕಟ ಯೋನಿಯಲ್ಲಿ ಒಂದು ಬದುಕನ್ನು ಬಯಸ್ತಾನೆ ಅಂತ ಆದ್ರೆ, ಒಂದು ಜೀವನವನ್ನು ಬಯಸ್ತಾನೆ ಅಂತ ಆದ್ರೆ ಅದರ ಮಹತ್ವಕ್ಕೆ ಏನು ಎನ್ನುವುದನ್ನು ಅರ್ಥವಿಸಿಕೊಳ್ಳಬೇಕು. ವಾನರರೆಲ್ಲ ಒಂದಾಗಿ ವಾನರಧಿಪನಾಗಿ ನೀ ಮೆರೆಯಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ, ಮರ್ಕಟರಿಗೆ ಒಂದು ಬದುಕನ್ನು ಕಲ್ಪಿಸುವುದಕ್ಕೆ ಬೇಕಾಗಿ ಇಂದ್ರ ನಂದನನ್ನಾಗಿ ಲೋಕಮುಖದಲ್ಲಿ ಕಾಣಿಸಿಕೊಂಡವ. ಅದನ್ನೇ ಮುಂದುವರಿಸುವುದು ಬಿಟ್ಟು ನಿಮ್ಮಲ್ಲಿಯೇ ಮಾಡಬಾರದ ಕೃತ್ಯಕ್ಕೆ ಮುಂದಾದದ್ದರಿಂದ ಈ ರೀತಿಯಾದಂಥ ಬೀಳಬೇಕಾದಂಥ ಪ್ರಮೇಯ ನಿನ್ನ ಪಾಲಿಗೆ ಒದಗಿ ಬಂತು. ಪ್ರಶ್ನಿಸುತ್ತಾ ಸಾಗಿದೆಯಲ್ಲ, ಲೇಸಾಗಿ ತಯ್ಯ ನಿನ್ನಂಗ ಇನ್ನೇಸಾಡಿದರು ಅರೆ ಪ್ರಸಂಗ, ಮೋಸದಲ್ಲಿ ನನ್ನನ್ನು ಕೊಂದೆ ಎನ್ನುವಾಗ ಆಡುವುದಕ್ಕೆ ಮುಂದಾಗುತ್ತಾ ಇದೆಯಾ? ಅದರ ಪೂರ್ವದಲ್ಲಿ ಹೇಳಿದಂತ ಮಾತು, ಗಂಡನಿಲ್ಲದ ಹೆಂಗಳಂತೆ ಮರೆಯಲ್ಲಿ ಯಾಕೆ ನಿಂತೆ? ಕಾರಣ ಉಂಟು ರಾಮ. ಮರೆಯಲ್ಲಿ ನಿಲ್ಲಲಿಲ್ಲ ಅಂತಾದ್ರೆ ಈ ಪ್ರಸಂಗವನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕೆ ಕಷ್ಟವಾಗಿ ಹೋಗುತ್ತದೆ. ಯಾಕೆ ಬಲ್ಲಯ್ಯ?
ಮೂರು ನೆಲೆಯಲ್ಲಿ ಆಲೋಚನೆ ಮಾಡುವುದಕ್ಕೆ ಬರುತ್ತದೆ. ಒಂದನೆಯದಾಗಿ ಸೂರ್ಯವಂಶನಾದಂಥ ನಾನು ಶರಣರನ್ನು ಸಂರಕ್ಷಿಸುವ ಹೊಣೆಯನ್ನು ಹೊತ್ತವನಿದ್ದೇನೆ. ನಾನು ನಿನಗೆ ಅಭಿಮುಖನಾದೆ ಅಂತಾದರೆ, ನೀನು ಶರಣಾಗಿ ಬಂದೆ ಅಂತಾದರೆ, ಶರಣಾದವನನ್ನು ರಕ್ಷಿಸಬೇಕಾದದ್ದು ಸೂರ್ಯವಂಶನಾಗಿಯೇ ಕರ್ತವ್ಯ. ನಿನ್ನಂಥ ದುಷ್ಟನನ್ನು ಮಾತಿಗೋಸುಗವಾಗಿ ಯಾವ ಕಾಲಕ್ಕೂ ರಕ್ಷಿಸಬಾರದೆನ್ನುವುದು ರಾಮನಾಗಿ ನನಗೆ ಧರ್ಮ. ಎರಡನೇ ನೆಲೆ ಏನು ಬಲ್ಲೆಯ? ನಿನ್ನ ಎದುರು ಸಮರಾಂಗಣದಲ್ಲಿ ನಿಂತೆ ಅಂತಾದ್ರೆ ಅನೇಕ ಮಂದಿ ಕಪಿವೀರರನ್ನು ಹೊಂದಿದವರಿದ್ದೀಯ ನೀನು. ಅವರಲ್ಲಿ ಹೋಗಿ ರಾಮನ ಮೇಲೆ ದಾಳಿ ಮಾಡಿ ನೀನು ಆದೇಶ ಕೊಟ್ಟೆ ಅಂತಾದ್ರೆ ರಾಮ ವಿರೋಧಿಸಿ ನಿಂತಾನು. ರಾಮನಿಗೆ ಆ ಕುರಿತಾದಂಥ ಭಯ ಎನ್ನುವುದಿಲ್ವೇ ಇಲ್ಲ. ಆದರೂ ಹಿಂದುಳಿದ ಯಾಕೆ ಬಲ್ಲೆಯ? ನಿನ್ನ ಕಾರಣದಿಂದ ಧರ್ಮಾತ್ಮರಾದಂಥ ಕಪಿವೀರರೆಲ್ಲ ನನ್ನಿಂದ ಸೋಲಬೇಕಾಗಿ ಬರ್ತದೆ ಎನ್ನುವ ಕಾರಣಕ್ಕೆ ಬೇಕಾಗಿ ಮನೆಯಲ್ಲಿ ನಿಲ್ಲಬೇಕಾಗಿ ಬಂತು. ಇದು ಎರಡನೆಯ ಕಾರಣ. ಮೂರನೇ ಕಾರಣ ಏನು ಬಲ್ಲೆಯ? ಈಗಾಗಲೇ ಯಾರೇ ಎದುರಾಗಿ ನಿಂತರೂ ಅವರ ಅರ್ಧ ಶಕ್ತಿಯನ್ನು ಗ್ರಾಸ ಮಾಡುವಂತ ಸಾಮರ್ಥ್ಯ ನಿನಗುಂಟು. ನಿನ್ನಿಂದ ಪ್ರಾಪ್ತವಾದದ್ದಲ್ಲ, ದೈವವೇ ನಿನಗೆ ಕೊಟ್ಟಿರುವಂತಹ ಕೊಡುಗೆ. ನಾನು ನಿನ್ನ ಮುಂದೆ ನಿಂತೆ ಅಂತಾದರೆ, ಹೋರಾಟ ಮಾಡಿದೆ ಅಂತಾದರೆ ರಾಮನ ಸಾಮರ್ಥ್ಯ ಎನ್ನುವುದು ನಿನಗೆ ಬರ್ತದೆ ಎನ್ನುವ ಕುರಿತಾದ ಭಯ ಅಲ್ಲ. ಹೋದ ಸಾಮರ್ಥ್ಯ ಎನ್ನುವುದು ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನಲ್ಲ, ನಿನ್ನ ತಮ್ಮನ ಹೆಂಡತಿಯನ್ನು ನೀನು ಬಳಸಿಕೊಳ್ಳುವುದಕ್ಕೆ ಬೇಕಾಗಿ ಅದರ ಸಮರ್ಥನೆಗೆ ವಿನಿಯೋಗ ಆಗುತ್ತದೆ ಅಂತಾದ್ರೆ ರಾಮ ಸಾಮರ್ಥ್ಯ ಎನ್ನುವುದು ಅದಕ್ಕೆ ವಿನಿಯೋಗವಾಗಬಾರದು ಎನ್ನುವ ಕಾರಣಕ್ಕೆ ಬೇಕಾಗಿ ಮರೆಯಲ್ಲಿ ನಿಲ್ಲಬೇಕಾಗಿ ಬಂತು. ಮತ್ತೆ ಕೇಳಿದೆಯಲ್ಲ, ಏನು ಕಾರಣ, ಏನು ಸಂಬಂಧ, ನಿನಗೇನು ಲಾಭ, ಏನು ಪರಿಣಾಮ? ಲಾಭದ ನಿರೀಕ್ಷೆ ಮಾಡಬೇಕಾಗಿ ಕೇಳ್ತೇನೆ, ಬೇಡವೇ ಬೇಡ. ಒಂದು ಕಾಲಕ್ಕೆ ಒಬ್ಬಾತ ಗಂಧರ್ವ ಒಂದು ಹೆಣ್ಣನ್ನು ಅಪಹರಿಸುವುದಕ್ಕೆ ಮುಂದಾದರಂತೆ. ಹೊಡೆಯುವುದಕ್ಕೆ ಹೋದೆಯ ವಾಲಿ, ಏನಾದರೂ ಸಂಬಂಧ ಉಂಟ ನಿನಗೆ? ಯಾವುದೇ ಸಂಬಂಧ ಇಲ್ಲದಲ್ಲೇ ನೀನು ಹೊಡೆಯುವುದಕ್ಕೆ ಮುಂದಾಗ್ತೀಯ ಅಂತಾದ್ರೆ ಯಾಕಾಗಿ? ಧರ್ಮಕ್ಕಾಗಿ. ಅಂತ ಸಂಬಂಧವನ್ನು ಇರಿಸಿಕೊಂಡೇ ಧರ್ಮಾತ್ಮನಾದಂಥ ರಾಮ ವಾಲಿಗೆ ಹೊಡೆಯುವುದಕ್ಕೆ ಮುಂದಾಗಿದ್ದಾನೆ. ಹೊಡೆಯುವಲ್ಲಿ ವಿಷಯ ಏನು ಎನ್ನುವ ಹಾಗೆ ಕೇಳಬಹುದು. ವಿಷಯ ಏನು ಅಲ್ಲಯ್ಯ, ನ್ಯಾಯವೇ.
ನ್ಯಾಯವೇ ತಮ್ಮನ ಸತೆಯ ನ್ಯಾಯವೇ ತಮ್ಮನ ಸತೆಯ ಮಕ್ಕಳುವುದು ನ್ಯಾಯವೆನ್ನುವುದರಿಂದ ದೋಷ ಕತ್ತರಿಸುವುದು, ನ್ಯಾಯವೆನ್ನುವುದರಿಂದ ದೋಷ ಕತ್ತರಿಸುವುದು. ಪ್ರಾಯಶ್ಚಿತ್ತಗಳು ಪರದೋಳು ಹೆಸರಿಗೆ, ಪ್ರಾಯಶ್ಚಿತ್ತಗಳು perdur ಹಳ್ಳಿ ಕಾಯಖಂಡನವೆಂಬ ನಿಜ ಮಾತಿನೊಳಗೆ, ಕಾಯಖಂಡನವೆಂಬ ನಿಜ ಮಾತಿನೊಳಗೆ.
ನಮ್ಮದು ವಾಲಿ
ತಮ್ಮನ
ವಾಲಿ, ಯಾವ ವಿಷಯವಾಗಿ ರಾಮ ಹೊಡೆದ ಎನ್ನುವಾಗ ಪ್ರಶ್ನೆ ಮೂಡಬಹುದು. ನ್ಯಾಯವಾಗಿ ಕೇಳ್ತೇನೆ, ತಮ್ಮನ ಹೆಟ್ಟಿನ ಹೆಂಡತಿಯನ್ನು ಒಬ್ಬಾತ ಮುಟ್ತಾನೆ ಅಂತಾದ್ರೆ ಯಾವ ಕಾರಣಕ್ಕೂ ನ್ಯಾಯವಾಗುವುದಿಲ್ಲ, ನ್ಯಾಯವಾಗುವುದಿಲ್ಲ. ಔರಸಿಂ ಭಗಿನಿ ಮಾಪಿ ಭಾರ್ಯಾವಾಪಿ ಅನುದಶ್ಚ ಆಡಿದಂತ ಮಾತುಂಟೇ ಉಂಟು. ಅಂತವರಿಗೆ ಯಾವಾತ ತಪ್ತಾನೋ ಅವನಿಗೆ ಯಾವ ಶಿಕ್ಷೆ ಕೇಳಿದ್ರೆ ವದೆಯೇ ತಂಡವಾಗಿ ಬರಬೇಕಂತೆ. ಆ ಕಾರಣಕ್ಕೆ ಬೇಕಾಗಿ ನಿನ್ನ ವಿಚಾರಣೆ ಮಾಡಬೇಕು ಅಂತಿಲ್ಲ, ವಿಮರ್ಶೆ ಮಾಡಬೇಕು ಅಂತಿಲ್ಲ, ಪ್ರಶ್ನೆ ಮಾಡಬೇಕು ಅಂತಿಲ್ಲ. ದಂಡಾಧಿಕಾರಿಯ ನೆಲೆಯಲ್ಲಿ ನಿಂತ ರಾಮ ವಾಲಿ ಎಂದು ದಂಡಿಸಿದ್ದಾನೆ. ಮತ್ತು ಅಧಿಕಾರ ಏನುಂಟು ಎನ್ನುವ ಹಾಗೆ ಕೇಳಬಹುದು. ಇಕ್ಷಾಕೂಣಾಂ ಎಂಬುವಿ ಸಶೈಲವನ ಕಾನನ, ಎಲ್ಲಿಯವರೆಗೆ ಸೂರ್ಯ ರಶ್ಮಿ ಎನ್ನುವುದು ಬೀಳ್ತದೋ ಅಲ್ಲಿಯ ತನಕ ಸೂರ್ಯವಂಶನಾದವನಿಗೆ ಅಧಿಕಾರ ಉಂಟೇ ಉಂಟು. ಪ್ರಸಂಗವಶಾತ್ ನೀನೇ ಒಂದು ಮಾತನ್ನಾಡಿದೆ, ಸೂರ್ಯವಂಶೀಯರಾದವರು ಅಧಿಕಾರದಲ್ಲಿ ಶುಭ್ರತೆಯನ್ನು ಉಳಿಸಿಕೊಳ್ಳಬೇಕು. ಅದು ಹೌದೇ ಹೋದಾದರೆ ನಮ್ಮದಾದಂಥ ಅಧಿಕಾರವನ್ನು ಹೊಂದಿದಂಥ ಕಿಷ್ಕಿಂದೆಯಲ್ಲಿ ಸುಗ್ರೀವನಂತವನಿಗೆ ಅನ್ಯಾಯ ಆಗ್ತದೆ ಅಂತಾದರೆ ನಿವಾರಿಸಬೇಕಾದದ್ದು ಇಕ್ಷಾಕು ವಂಶದಲ್ಲಿ ಹುಟ್ಟಿ ಅಂತ ರಾಮನಿಗೆ ಕರ್ತವ್ಯವಾಗಿ ಹೋಗುತ್ತದೆ. ಮತ್ತೆ ನೀನು ಕೊನೆಗಾಡಿದೆಯಲ್ಲ, ಇವನು ನಿನಗೆ ಸಹಾಯಿಯೇ? ಖಂಡಿತವಾಗಿ ಹೌದೇ ಹೌದು. ಕಂಡ ಕಂಡವರ ಸಹಾಯವನ್ನು ಬೇಡಿದೆ, ಕಂಡ ಕಂಡವರ ಸಹಾಯವನ್ನು ಬೇಡಿದ್ದಲ್ವೇ ಅಲ್ಲ. ಒಂದು ಲಾಭದ ನಿರೀಕ್ಷೆಯಿಂದ ಬಂದದ್ದೇ ಹೌದಾದ್ರೆ ಸುಗ್ರೀವನಲ್ಲಿಗೆ ಹೋಗುತ್ತಿರಲಿಲ್ಲ. ವಾಲಿ, ನೀನಿದ್ದಲ್ಲಿಗೆ ಬರ್ತಾ ಇದ್ದೆ. ಯಾಕೆ ಕೇಳಿದ್ರೆ ಸುಗ್ರೀವನಲ್ಲಿರುವಂತಹ ಮಂದಿಗಳು ಕೇವಲ ನಾಲ್ಕು ಮಂದಿ ಮಾತ್ರ. ನಿನ್ನಲ್ಲಿ ಹಾಗಲ್ಲ, ಅಸಂಖ್ಯಾತ ಕೋಟಿ ದಾನ ಮಂಗವಾನರ ವೀರರಿದ್ದಾರೆ. ಅಂಥದ್ರಲ್ಲಿ ಅವನನ್ನು ನಾನು ಬಯಸಿದೆ ಅಂತಾದ್ರೆ ರಾಮ ಬಯಸುವುದು ಬಲವನ್ನಲ್ಲ, ರಾಮ ಬಯಸುವುದು ಧರ್ಮವನ್ನು ಎನ್ನುವುದು ಸ್ಪಷ್ಟ. ಮತ್ತೆ ಹೇಳಿದೆಲ್ಲ, ಪರೀಕ್ಷಿಸಲು ಕೋಡಗನ ಮಾಂಸವದು ಭಕ್ಷಣೆಗೆ ಯೋಗ್ಯವೇ? ನಿನ್ನನ್ನು ತಿನ್ನುವುದಕ್ಕೂ ಹೊಡೆದದ್ದಲ್ಲ, ನಿನ್ನ ಚರ್ಮವನ್ನು ಕೋಡಿಗೂ ಹಲ್ಲಿಗಾಗಿ ಹೊಡೆದದ್ದಲ್ವೇ ಅಲ್ಲ. ನಿನ್ನ ಚರ್ಮವನ್ನು ಕೊಂಡು ಹೋಗಿ ಏನು ಮಾಡಬಹುದು? ನಿನಗೆ ಪ್ರಶ್ನೆ ಒಡಮೂಡಬಹುದು. ಸೀತೆಯ ಕಂಚುಕಕ್ಕಾದೀತೆ, ಸ್ವರ್ಣ ಜಿಂಕೆಯ ಕಂಚುಕವನ್ನೇ ಬಯಸಿದ್ದಾಳಂತೆ ಆಕೆ. ವಾಲಿ, ಯಾರಿಗೆ ಹೆಣ್ಣಿನ ಮರ್ಯಾದೆಯ ಕುರಿತಾದಂಥ ಪ್ರಜ್ಞೆ ಇರ್ತದೋ ಅಂತವರ ಚರ್ಮ ಎನ್ನುವುದು ಹೆಣ್ಣಿನ ಮಾನ ಮುಚ್ಚುವುದಕ್ಕಾಗುತ್ತದೆ. ಯಾವಾತ ತಮ್ಮನ ಸತಿಗೆ ತಮ್ಮನ ಸತಿಗೆ ತಪ್ಪಿ ನಡೀತಾನೋ ಅಂತವನ ಚರ್ಮ ಮಾನಿನಿಯರ ಮಾನ ಮುಚ್ಚುವುದಕ್ಕೆ ಯಾವ ಕಾರಣಕ್ಕೂ ಬಳಕೆ ಆಗುವುದಿಲ್ಲ. ವಾಲಿ, ಮುಂದುವರಿಸಿ ಆಡಿದ ನೀನು ನಿನ್ನಲ್ಲೊಂದು ಮಾತನ್ನು ಹೇಳಿದ್ದೆ ಹೌದಾದ್ರೆ ರಾವಣನಲ್ಲಿ ಸತ್ಯ ಮಾಡಿಕೊಂಡಂತ ನೀನು ಅವನಲ್ಲಿ ತರಿಸುತ್ತಾ ಇದ್ದೆ ನಿನ್ನ ಸೀತೆಯನ್ನು ಎನ್ನುವ ಹಾಗೆ. ತರಿಸುವುದಕ್ಕೆ ನಿನ್ನ ಅನಿವಾರ್ಯತೆ ಇಲ್ಲವೇ ಇಲ್ಲ. ಬಾಣ ಚಾತಗಳನ್ನು ಹೊಂದಿದವ ಈ ರಾಮ ಒಂದು ಶರಪ್ರಯೋಗದ ಮೂಲಕವಾಗಿ ನನ್ನಾತೆ ಆದಂಥ ಸೀತೆಯನ್ನು ತರಬಲ್ಲೆ. ಆದರೂ ಕೈ ಹಿಡಿದ ಗಂಡ ಎನ್ನುವಂತ ನೆಲೆಯಲ್ಲಿ ಭಾರ್ಯೆಯನ್ನು ಉಳಿಸಿಕೊಳ್ಳಬೇಕಾದ ಧರ್ಮ ಉಂಟು ಎನ್ನುವ ನೆಲೆಯಲ್ಲಿ ತೊಡಗಿದ್ದೇನೆ ಆ ಕೈಂಕರ್ಯದಲ್ಲಿ. ಅದನ್ನು ಪೂರೈಸಿಕೊಡ್ತೇನೆ. ನನ್ನ ಹೆಂಡತಿಯನ್ನು ಬಿಡಿಸಿಕೊಳ್ಳುವ ಮನಸ್ಸೇ ಹೋದಾದರೆ ಸುಗ್ರೀವನ ಹೆಂಡತಿಯನ್ನು ಮೊದಲು ಬಿಡಿಸುವುದಕ್ಕೆ ಮುಂದಾಗುತ್ತಿರಲಿಲ್ಲ. ನನ್ನ ಹೆಂಡತಿಯನ್ನು ಬಿಡಿಸಿಕೊಟ್ಟ ಮೇಲೆ ನಿನ್ನ ಹೆಂಡತಿಯನ್ನು ಬಿಡಿಸಿಕೊಡ್ತೇನೆ ಅಂತ ಆಡ್ತಾ ಇದ್ದೆ. ಹಾಗಿದ್ರೆ ನನ್ನ ಹೆಂಡತಿ ಈಗಾಗಲೇ ಸೆರೆಯಲ್ಲಿಡುತ್ತಾ ಸುಗ್ರೀವನನ್ನು ರಕ್ಷಿಸುವುದಕ್ಕೆ ಮುಂದಾಗ್ತೇನೆ ಅಂತ ಆದ್ರೆ ನನ್ನ ಹೆಂಡತಿಯನ್ನು ಬಿಡಿಸಿಕೊಳ್ಳುವ ಅಪೇಕ್ಷೆ ಅಲ್ಲ, ಧರ್ಮವನ್ನು ಉಳಿಸುವ ಅಪೇಕ್ಷೆ ರಾಮನಿಗೆ ಎನ್ನುವುದು ಸ್ಪಷ್ಟ. ಮತ್ತೆ ಹೇಳಿದೆಯಲ್ಲ, ಅವನ ಸಹಾಯವನ್ನ ಯಾಕೆ ಬಯಸಿದೆ? ಕಾರಣ ಉಂಟು ವಾಲಿ. ನಿನ್ನಲ್ಲಿ ಬರುವ ಪೂರ್ವದಲ್ಲಿ, ಸುಗ್ರೀವನಲ್ಲಿ ಹೋಗುವ ಪೂರ್ವದಲ್ಲಿ ಅನೇಕ ಮಂದಿಯನ್ನು ಕಂಡವನಿದ್ದೇನೆ. ಕಬಂಧನಂತವರು ಶಬರಿಯಂತವರು ಆಡಿದ ಮಾತು ಒಂದೇ, ದುಷ್ಟನಾಗಿದ್ದಾನೆ ವಾಲಿ, ಸುಗ್ರೀವಾತ್ಮ ಶರಣ್ಯ ಭಾವವನ್ನು ಹೊಂದಿದ್ದಾನೆ, ಅವನಲ್ಲಿ ಹೋಗಿ ಧರ್ಮ ಉಂಟು ಎನ್ನುವಾಗ ಅವರಾಡಿದ್ದಾರೆ. ಮೋಕ್ಷ ಪಥವನ್ನು ಸಾಗುತ್ತಾ ಇರುವಂತ ಅಂತವರಾಡ್ತಾರೆ ಎನ್ನುವಲ್ಲಿಗೆ ನೀನು ತಪ್ಪಿತಸ್ಥ ಎನ್ನುವುದು ಸ್ಪಷ್ಟ. ಆ ಕಾರಣಕ್ಕೆ ಬೇಕಾಗಿ ಮರೆಯಲ್ಲಿ ನಿಂತು ಹೊಡೆದಿದ್ದೇನೆ. ಏನು ತಪ್ಪು ಕೇಳ್ತೇನೆ.
ರಾಮ, ಹಾಗಾದ್ರೆ ನೀನು ಇಲ್ಲಿಯವರೆಗೆ ಸುಗ್ರೀವನ ಸಖ್ಯತನವನ್ನ ಅಲ್ಲ, ನಿನ್ನ ಮಡದಿಯನ್ನ ಬಿಡಿಸಿಕೊಳ್ಳುವಲ್ಲಿ ಆತನ ಸಹಾಯವನ್ನ ಯಾಚಿಸಿದ್ದು ನಿನ್ನ ದೃಷ್ಟಿಯಲ್ಲಿ ಸರಿಯೇ ಹೌದು ಅಂತಾದ್ರೆ,
ಹ್ಮ್ ಹಾ ಹ್ಮ್ ಹಾ ಹ್ಮ್ ಅದುವೇ ಧರ್ಮ ಎನಿಸಲ್ಪಡ್ತದೆ.
ಹಾಗಾದ್ರೆ ಇಲ್ಲಿಯವರೆಗೆ ಸೂರ್ಯವಂಶೀಯರಾದಂತಹ ನೀವು ಆಡಳಿತವನ್ನು ನಡೆಸುವಲ್ಲಿಯೋ ಅಥವಾ ನ್ಯಾಯವನ್ನು ಒದಗಿಸಿಕೊಡುವಲ್ಲಿಯೋ ಎಲ್ಲರನ್ನೂ ತಪ್ಪು ಮಾಡಿದವರನ್ನ ಕೊಂದೇ ಆ ರೀತಿಯಾಗಿ ದಾರಿಗೆ ತಂದದ್ದಲ್ಲ, ಅಥವಾ ಶಿಕ್ಷೆ ಎನ್ನುವುದನ್ನ ಕೊಲ್ಲುವುದರ ಮೂಲಕವಾಗಿ ಪರಿಹರಿಸಿದವರಲ್ಲ.
ಹಾ ಹ್ಮ್ ಹ್ಮ್ ಹಾ ಆಹಾ ಹ್ಮ್ ಹ್ಮ್
ಯಾವ ಸುಗ್ರೀವನಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಒಬ್ಬರ ಬುದ್ಧಿಯನ್ನ ತಿದ್ದುವುದರ ಮೂಲಕವಾಗಿ ಮತ್ತವರನ್ನ ಸರಿಯಾದಂತಹ ಮಾರ್ಗಕ್ಕೆ ತರುತ್ತೇವೆ ಎನ್ನುವ ವಿಶ್ವಾಸ ಇದ್ದ ನೀವು ವಾಲಿಯನ್ನು ಅದೇ ರೀತಿಯಾಗಿ ಸರಿದಾರಿಗೆ ತರುವ ಪ್ರಯತ್ನ ಮಾಡಬಹುದಿತ್ತು.
ಹಾ ಹ್ಮ್
ನೇರವಾಗಿ ನನ್ನ ಎದುರುಗಡೆಯಲ್ಲೇ ಬಂದು ನಾನು ಮಾಡಿದಂತಹ ತಪ್ಪನ್ನು ನನಗೆ ಮನವರಿಕೆ ಮಾಡಿಸುವುದರ ಮೂಲಕವಾಗಿ ನಿಜವಾದ ಸೂರ್ಯವಂಶೀಯ ನೀನಾಗಬಹುದಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟು ಮರೆಯಲ್ಲಿ ಬಾಣವನ್ನು ಬಿಡುವುದರ ಮೂಲಕವಾಗಿ ಕಳ್ಳತನವನ್ನ ಯಾಕೆ ಪ್ರದರ್ಶನ ಮಾಡಿದೆ?
ವಾಲಿ ವಾಲಿಯನ್ನು ಕೊಲ್ಲುವುದೇ ಉದ್ದೇಶವಾಗಿದ್ದರೆ ರಾಮ ಹೊಡೆಯುವಂತ ಮಾರ್ಗಣ ವಾಲಿಯ ಕೊರಳನ್ನೇ ಕತ್ತರಿಸುತ್ತಾ ಇತ್ತು.
ಹಾ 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 ಹ್ಮ್
ಎದೆಗೆ ಯಾಕೆ ಹೊಡೆದ ಬಲ್ಲೆಯ? ಇಷ್ಟು ವಿಮರ್ಶೆ ಮಾಡಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಹೊಡೆದದ್ದು.
ಹಾ
ಸೂರ್ಯವಂಶೀಯನಾಗಿ ವಿಮರ್ಶೆ ಮಾಡಬಹುದಿತ್ತಲ್ಲ, ವಿಚಾರಿಸಬಹುದಿತ್ತಲ್ಲ.
ಹಾ
ವಿಚಾರಣೆಗೆ ನೀವು ಒಳಪಡ್ತೀಯೋ? ಖಂಡಿತವಾಗಿ ಇಲ್ಲವೇ ಇಲ್ಲ. ಸೂರ್ಯವಂಶೀಯನಾದಂಥ ರಾಮ ನಿಮ್ಮಲ್ಲಿ ಅವರಿಗಾಗಿ ಬಂದಿದ್ದಾನೆ ಎನ್ನುವುದನ್ನು ತಿಳಿದು ಅವಜ್ಞೆ ನೀ ಮಾಡ್ತೀಯ ಎನ್ನುವಲ್ಲಿಗೆ ನ್ಯಾಯ ನೈಷ್ಠುರ್ಯವನ್ನು ಒಳಗೊಳ್ಳುವಲ್ಲಿ ನಿನಗೆ ಮನಸ್ಸಿಲ್ಲ ಎನ್ನುವುದು ಒಂದು.
ಹಾ ಹಾ
ಮತ್ತೆ ನಿನ್ನ ಪರೀಕ್ಷೆ ಮಾಡುವುದಕ್ಕೆ ಬೇಕಾಗಿ ಈ ಹಿಂದೆ ನಡೆದಂಥ ಯುದ್ಧದಲ್ಲಿ ನೀನೇ ಆಡಿದಂಥ ಮಾತು ಸ್ಪಷ್ಟವಾಗಿ ಕೇಳಿಸಿಕೊಂಡಿದ್ದೇನೆ. ನಾನು ಸತಿಯ ಕೊಡೆನು ಚವದಿ, ನಿನ್ನದ್ದೇ ವಾಕ್ಯ, ನೀನೇ ತಪ್ಪಿತಸ್ಥ ಎನ್ನುವುದು ನಿನ್ನ ವಾಕ್ಯದಲ್ಲಿ ಬಂದ ಮೇಲೆ ಅದಕ್ಕೆ ಬೇಕಾಗಿ ಘಾತಿಸಬೇಕಾಗಿ ಬಂತು. ಮತ್ತೆ ಒಂದೇ ತೀರಿಸಬೇಕು? ಖಂಡಿತವಾಗಿ ಇಲ್ಲವೇ ಇಲ್ಲ. ಮುಂದಿನ್ನು ಬದುಕಬೇಕೆಂಬಾಸೆ ಇದ್ದರೆ ಹಿಂದೆಗರೆವೆನು ಬಾಣ ನೋಯದಂತೆ ಹೇಳ್ತಾ ಇದ್ದೀಯ. ಆ ಮಹಾ ರಾಮಶರವ ವಾಮಹಸ್ತದಿಂದ ಹಿಡಿದಿದ್ದೇನೆ.
ಮುಂದೆ ಗಮಿಸದ ಹಾಗೆ ನನ್ನ ಶಕ್ತಿಯಿಂದಲೇ ತಡೆ ಹಿಡಿದಿದ್ದೆ.
ಅದು ಕೇವಲ ನಿನ್ನ ಕಲ್ಪನೆ ಮಾತ್ರ. ಯಾಕವಲ್ಲಯ್ಯ, ಅದು ಸಜೀವವಾದಂತಹ ಶರಗಳು ಮುಂದೆ ಹೋಗದೇ ಇದ್ದದ್ದು ನಿನ್ನ ಸಂಕಲ್ಪ ಅಲ್ಲ, ರಾಮ ಸಂಕಲ್ಪದಿಂದ. ಇನ್ನೂ ಹೇಳ್ತೇನೆ, ಬದುಕುವ ಮನಸ್ಸುಂಟು ಅಂತಾದ್ರೆ ಆಗ ಆಡಿದನಲ್ಲ ನಿಜ ಮಾತಿನೊಳಗೆ ಕಾಯಕಂಡನ ಆಗುವುದ್ಯಾವಾಗ ಕೇಳಿದ್ರೆ ನಿಜ ಮಾತಿನಲ್ಲಿ ಕಾಯಕಂಡನ ಮಾಡ್ತೇನೆ. ಅದಿಲ್ಲ ಅಂತಾದ್ರೆ ಮಾತನ್ನು ಮರೆತು ವ್ಯವಹರಿಸ್ತೀಯ ಅಂತಾದ್ರೆ ಕಾಯಕಂಡನಕ್ಕೆ ಮುಂದಾಗಿದ್ದೇನೆ. ಮುಂದಿನ್ನು ಬದುಕುವ ಆಸೆ ಉಂಟು ಅಂತಾದ್ರೆ ಮೊದಲು ನೀವು ಹೇಗಿದ್ದಿರು, ವಾಲಿ ಸುಗ್ರೀವ ಒಂದಾಗಿ ಅವನ ಸತಿಯನ್ನು ಬಿಟ್ಟು ನಿನ್ನ ಸತಿಯನ್ನು ಕೂಡಿ ಕಿಷ್ಕಿಂದೆ ಯುವರಾಜನಾಗಿ ಸುಗ್ರೀವನನ್ನು ಅಂಗೀಕರಿಸಿ ಬದುಕುತ್ತೀಯ ಅಂತಾದ್ರೆ ಬದುಕು ಕೊಟ್ಟಾನು ರಾಮ. ಅದಿಲ್ಲ ಅಂತಾದ್ರೆ ಕೊಂದು ತೆಗೆದಾನು ರಾಮ.
ರಾಮ. ಕರುಣಾವಿದ್ದರೆ ಸಾಕು ಕರುಣಾವಿದ್ದರೆ ಸಾಕು ನಿನ್ನಯ ಪಾದದ, ನಿನ್ನ ಪಾದದ ಕರುಣವಿದ್ದರೆ ಸಾಕು. ಪರಿಪೂರ್ಣವಾಗಿ ಪಾಲಿಸಿಕೊಳ್ಳಬೇಕೆಂಬ, ಪರಿಪೂರ್ಣವಾಗಿ ಪಾಲಿಸಿಕೊಳ್ಳಬೇಕೆಂಬ ಕರುಣವಿದ್ದರೆ ಸಾಕು ರಾಮ ರಾಮ. ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ, ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ, ಘೋರ ಪಾಪಗಳ ಸಂಹಾರ ಮಾಡುವುದು, ಘೋರ ಪಾಪಗಳ ಸಂಹಾರ ಮಾಡುವುದು. ಕರುಣಾವಿದ್ದರೆ ಸಾಕು ನಿನ್ನ ಪಾದದ ಕರುಣವಿದ್ದರೆ ಸಾಕು ರಾಮ.
ರಾಮ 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 ರಾಮ, ಈಗ ಅರ್ಥ ಆಯಿತು ರಾಮ.
ವಾಲಿ.
ನಿನ್ನನ್ನು ಬೈದು ಭಂಗಿಸಿದೆ, ನಿನ್ನನ್ನು ಆಕ್ಷೇಪಿಸಿದೆ, ನಿನ್ನ ಮೇಲೆ ಆರೋಪವಾದ ಸುಳಿ ಸುರಿಮಳೆಯನ್ನು ಗೆರೆದೆ. ಮಾತ್ರ ಅಲ್ಲ, ನೀನು ಮಾಡಿರುವಂತಹ ಈ ಕಾರ್ಯದ ಕುರಿತಾಗಿ ಅನೇಕ ರೀತಿಯಲ್ಲಿ ನಿನ್ನನ್ನು ನಿಂದಿಸಿದೆ. ಈಗ ತಿಳಿಯಿತು ರಾಮ, ನಿನ್ನ ಕರುಣಾರ್ದ್ರ ಹೃದಯ ಹೇಗೆ ಎನ್ನುವುದನ್ನು ನಾನು ಮನವರಿಕೆ ಮಾಡಿಕೊಂಡಿದ್ದೇನೆ. ಇಲ್ಲಿಯವರೆಗೆ ಮುಂದೆ ಗಮಿಸುತ್ತಿರುವಂತಹ ಬಾಣವನ್ನ ನನ್ನ ವಾಮಹಸ್ತದಲ್ಲಿ ನಾನೇ ತಡೆ ಹಿಡಿದದ್ದು ಎನ್ನುವಂತಹ ಭ್ರಮೆಯಲ್ಲಿ ನಾನಿದ್ದೆ.
ಹ್ಮ್
ಹಾಗಾದ್ರೆ ಅದು ನಾನಾಗಿ ನನ್ನ ಪರಾಕ್ರಮದಿಂದ ತಡೆ ಹಿಡಿದದ್ದಲ್ಲ, ಅದು ನಿನ್ನ ಸಂಕಲ್ಪ ಮಾತ್ರದಿಂದಲಾಗಿ ಎನ್ನುವುದದ್ದು ಎನ್ನುವುದು ಈಗ ಅರ್ಥ ಆಯಿತು.
ಹೌದು.
ಈ ಲೋಕದಲ್ಲಿ ಬಲಾಢ್ಯತೆಯೊಂದರಿಂದಲೇ ಎಲ್ಲವನ್ನು ಸಾಧಿಸಬಹುದು ಎನ್ನುವ ಕಾರಣಕ್ಕಾಗಿ ನಾನೊಬ್ಬ ಬಲಾಢ್ಯ ಎನ್ನುವಂತಹ ಅಹಂಕಾರದಲ್ಲಿ ಕಾಲವನ್ನು ಕಳೆಯುತ್ತಾ ಇದ್ದೆ.
ಹ್ಮ್
ಹಾಗಾದ್ರೆ ಬಲಾಢ್ಯತೆ ಎನ್ನುವುದು ಕೇವಲ ಒಬ್ಬ ವ್ಯಕ್ತಿಗೆ ಭೂಷಣವಾದಂತೆ ಹೌದಾದರೂ ಸಹ ಅದು ಯಾವ ಕಾರ್ಯಕ್ಕೆ ಯಾಕೆ ಎನ್ನುವುದನ್ನು ಅರಿತು ವಿವೇಚಿಸಿ ಕಾರ್ಯ ಎಸಗಿದಾಗ ಮಾತ್ರ ಆ ಬಲಾಢ್ಯತೆಗೊಂದು ಬೆಲೆ ಬರುವುದಕ್ಕೆ ಸಾಧ್ಯ.
ಹಾ ಬಲ ಎನ್ನುವುದು ಧರ್ಮಕ್ಕೆ ಬೆಂಬಲವಾಗಿ ನಿಲ್ಲಬೇಕು ವಾಲಿ.
ಅದು ನಿನ್ನ ವ್ಯಕ್ತಿತ್ವದಿಂದ, ನಿನ್ನ ಜೀವನ ಚರಿತೆಯಿಂದಲಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ.
ಹ್ಮ್
ಆದ್ದರಿಂದಲೇ ಬದುಕಬೇಕೆನ್ನುವಂತ ಆಸೆ ಇದ್ರೆ ಅದು ಆ ಬಾಣವನ್ನು ಹಿಂದಕ್ಕೆ ಕರೆಯುತ್ತೇನೆ, ಬದುಕುವುದಕ್ಕೆ ಅವಕಾಶವನ್ನು ಕಲ್ಪಿಸ್ತೇನೆ ಎನ್ನುವುದಾಗಿ ಆಡ್ತಾ ಇದ್ದೀಯ.
ಹೌದು.
ಬದುಕಬೇಕೆಂಬ ಇಚ್ಛೆ ನನಗಿಲ್ಲ ರಾಮ.
ಹ್ಮ್
ಕರುಣವಿದ್ದರೆ ಸಾಕು, ನಿನ್ನಯ ಪಾದದ ಕರುಣೆ ಒಂದಿದ್ದರೆ ಸಾಕು.
ಹ್ಮ್
ಯಾಕೆಂದ್ರೆ ಧರ್ಮದ ಬೆಂಬಲದಿಂದ ಧರ್ಮಾತ್ಮನಾಗಿರುವಂತಹ ನೀನು ಧರ್ಮದ ಸಂರಕ್ಷಣೆಗಾಗಿ ಈ ರೀತಿಯಾಗಿ ಈ ಕಡೆಗೆ ಬಂದವ ಎನ್ನುವುದು ನಾನು ಅರ್ಥ ಮಾಡಿಕೊಂಡಿದ್ದೇನೆ.
ಯಾಕೆ? ಹ್ಮ್
ರಾಮನಾಗಿ, ಒಬ್ಬ ನರನಾಗಿ ಪ್ರತ್ಯಕ್ಷವಾಗಿ ಇಂದ್ರನ ಸಮಾನವಾದಂತಹ ಯೋಗ್ಯತೆಯನ್ನು ಪಡೆದುಕೊಂಡವ ನೀನು.
ಹ್ಮ್
ನಿನ್ನ ವ್ಯಕ್ತಿತ್ವದಿಂದಲಾಗಿ, ನಿನ್ನ ಚರಿತೆಯಿಂದಲಾಗಿ, ಅಲ್ಲ ನೀನು ನಡೆದು ಬಂದ ದಾರಿಯಿಂದಲಾಗಿ ಲೋಕಕ್ಕೆ ಆದರ್ಶವನ್ನು ಬೋಧಿಸುವುದಕ್ಕಾಗಿ ಹೊರಟು ನಿಂತವನು ನೀನು.
ಹ್ಮ್
ನಿನ್ನಂಥ ವ್ಯಕ್ತಿಯ ಎದುರುಗಡೆಯಲ್ಲಿ ನಾನೊಬ್ಬ ತೃಣ ಸಮಾನ ಎನ್ನುವುದು ನನಗೆ ಈಗ ಅರ್ಥ ಆಗಿದೆ. ಈ ಜೀವನ ಎನ್ನುವುದು ಶಾಶ್ವತವಾದದ್ದಲ್ಲ ರಾಮ, ಕೇವಲ ಮೂರು ದಿನದ ಸಂಸಾರ.
ಹ್ಮ್ ಹ್ಮ್ ಹೌದು.
ಹಾಗಾದ್ರೆ ನಾನು ನನ್ನದ್ದು ನನಗಾಗಿ ನನ್ನಿಂದಲೇ ಎನ್ನುವುದು ಕೇವಲ ಅಹಂಕಾರ ಎನ್ನುವುದು ಈಗ ನನಗೆ ಅರ್ಥ ಆಗಿದೆ.
ಹ್ಮ್
ನೀನು ಕರುಣೆಯನ್ನ ತೋರಿದೆ ಎನ್ನುವ ಕಾರಣಕ್ಕಾಗಿ ನನ್ನ ಪಾಲಿಗೆ ಬದುಕುವುದಕ್ಕೆ ಕೊಟ್ಟ ಅವಕಾಶವನ್ನು ನಾನು ಉಪಯೋಗಪಡಿಸಿಕೊಂಡೆ ಅಂತಾದ್ರೆ ನಾಡಿನ ಪ್ರಪಂಚ ನಿನ್ನನ್ನು ಆಕ್ಷೇಪಿಸಿತು ರಾಮ.
ಆದರೆ ಹ್ಮ್
ತಮ್ಮನ ಹೆಂಡತಿಯನ್ನ ಅಪಹರಿಸಿ ತಮ್ಮನನ್ನ ಕಷ್ಟದ ಕೂಪಕ್ಕೆ ನೂಕಿರುವಂತಹ ವಾಲಿಗೆ ರಾಮ ಕೊನೆಗೂ ಬದುಕುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟ.
ಹ್ಮ್
ಹಾಗಾದರೆ ತಪ್ಪು ಮಾಡಿದವನಿಗೂ ಬದುಕುವುದಕ್ಕೊಂದು ಅವಕಾಶವನ್ನು ರಾಮ ಕಲ್ಪಿಸ್ತಾನೆ ಎನ್ನುವಂತಹ ತಪ್ಪು ಭಾವನೆ ಜನಮಾನಸದಲ್ಲಿ ಮೂಡಬಾರದು ಅಂತಾದ್ರೆ ನನ್ನಂತಹ ಪಾಪಿ ಸಾಯಲೇಬೇಕು.
ಹ್ಮ್
ನನ್ನ ಪರಿಸ್ಥಿತಿಯನ್ನ ಒಮ್ಮೆ ಸರಿಯಾಗಿ ನೋಡು ರಾಮ.
ಹ್ಮ್
ಒಡಲು ಸುಡುತ್ತಾ ಇದೆ, ತಾಪ ಹೆಚ್ಚುತ್ತಾ ಇದೆ.
ಹ್ಮ್ ಹ್ಮ್
ನಿನ್ನಿಂದಲಾಗಿ ಮೋಕ್ಷವನ್ನು ನಾನು ಬಯಸುತ್ತಾ ಇದ್ದೇನೆ. ಈ ಬದುಕಿನಲ್ಲಿ ಇದಕ್ಕಿಂತಲೂ ಹೆಚ್ಚಿನದ್ದನ್ನ ಪಡೆಯಬೇಕು ಎನ್ನುವಂತ ಆಸೆ ಆಕಾಂಕ್ಷೆ ನನ್ನ ಪಾಲಿಗಿಲ್ಲ.
ಹ್ಮ್
ಹಾಗಾಗಿ ಆದಷ್ಟು ಬೇಗ ಮೋಕ್ಷವನ್ನು ಅನುಗ್ರಹಿಸು ರಾಮ.
ಯದ್ಭಾವಂ ತದ್ಭವತಿ.
ರಾಮ ರಾಮ.